ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಯಾವ ರೀತಿ ಅಭಿಷೇಕ ಪೂಜೆ ಆಯಿತು, ಹಾಗೆ ರಾಯರು ಎಷ್ಟು ಬಾರಿ ನನಗೆ ಆಶೀರ್ವಾದ ಮಾಡಿದ್ರು, ರಾಯರ ಜೊತೆಗೆ ಇನ್ಯಾವ ದೇವರೆಲ್ಲ ನನಗೆ ಇವತ್ತು ಆಶೀರ್ವಾದ ಕೊಟ್ಟರು, ಹಾಗೆ ಇವತ್ತು ನನ್ನ ಅನುಭವ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ರಾಯರ್ ಭಕ್ತರಿಗೆಲ್ಲ ಗುರುವಾರ ಬಂತು ಅಂದರೆ ಸಾಕು ಹಬ್ಬ ಇದ್ದಂಗೆ. ಅದರಲ್ಲಂತೂ ನನಗೆ ಬುಧವಾರನೇ ಒಂಥರ ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಗುರುವಾರ ಆಯಿತು ಅಂದರೆ ಸಾಕು, ಬೆಳಗ್ಗೆನೆ ಎಷ್ಟು ಬೇಗ ನಾನು ಎದ್ದೇಳ್ತೀನೋ ಅಂತ ಕಾಯ್ತಾ ಇರ್ತೀನಿ. ಎದ್ದು ತಣ್ಣೀರು ಸ್ನಾನ ಮಾಡಿ ರಾಯರಿಗೆ ಅಲಂಕಾರ ಮಾಡ್ಕೊಳ್ತೀನಿ. ಅಲಂಕಾರ ಮಾಡ್ಕೊಂಡಾದಮೇಲೆ ರಾಯರಿಗೆ ನೈವೇದ್ಯಕ್ಕೆ ಏನೆಲ್ಲ ಬೇಕು ಆ ಪ್ರಸಾದಗಳೆಲ್ಲ ರೆಡಿ ಮಾಡಿಕೊಂಡು, ಹಾಗೆ ಪ್ಯಾಸೇಜ್ನ ತೊಳೆದು ರಂಗೋಲಿ ಹಾಕಿ, ಇವತ್ತಂತೂ ಒಂದೇನೋ ಹೊಸಲು ಮೇಲೆ ಮತ್ತು ದೇವ್ರ ಮನೇಲಿ ಹೆಜ್ಜೆ ಹಾಕಿದ್ರೆ ತುಂಬ ಒಳ್ಳೆಯದು ದೇವಿಗೆ ಅಂತ ಹೇಳಿದ್ರು. ಹಾಗಾಗಿ ನಾನು ಆ ರಂಗೋಲಿ ಕೂಡ ಫಸ್ಟ್ ಟೈಮ್ ಮನೆ ಒಳಗಡೆ ಹಾಕಿದೆ. ಏನೋ ಒಂಥರ ಸಂಭ್ರಮ ಸಡಗರ. ಎಲ್ಲ ರಾಯರ ಭಕ್ತರಿಗೂ ಅಷ್ಟೇ, ನೀವು ಹೇಗಾದರೂ ಮಾಡಿ, ಚಿಕ್ಕದಾಗಾದ್ರು ಮಾಡಿ, ದೊಡ್ಡದಾಗಾದರೂ ಮಾಡಿ, ಹಬ್ಬದ ಥರನಾದರೂ ಮಾಡಿ, ಏನೋ ಗುರುವಾರ ಅಂದರೆ ಒಂಥರ ಹಬ್ಬ ಇದ್ದಂಗೆ. ಎಲ್ಲ ಹಬ್ಬಗಳಿಗೋಸ್ಕರ ನಾವು ಕಾಯಬೇಕು. ಆದರೆ ರಾಯರ ಭಕ್ತರಿಗಂತೂ ಪ್ರತಿ ಗುರುವಾರನೂ ಹಬ್ಬ ಇದ್ದಾಗೆ. ನಾನು ಈ ವಾರ ರಾಯರಿಗೆ ತುಳಸಿ ಹಾರ ಹಾಕಿದ್ದೆ. ಲಾಸ್ಟ್ 4 ವೀಕ್ಸಿಂದ ವೀಳ್ಯದೆಲೆ ಹಾರ ಮಾಡಿ ಹಾಕ್ತಿದ್ದೆ. ಆದರೆ ಈ ಸಲ ಮಾಮೂಲಿ ತುಳಸಿ ಹಾರ ಹಾಕಿದೆ. ಮತ್ತು ನನಗೆ ರಾಯರಿಗೆ ನೈವೇದ್ಯಕ್ಕೆ ಅಂತ ಹಣ್ಣು ತುಂಬ ಹುಡುಕ್ತೆ, ಮಾವಿನಹಣ್ಣು ನನಗೆ ಎಲ್ಲೂ ಕೂಡ ನೆನ್ನೆ ಮಾವಿನಹಣ್ಣು ಸಿಗಲಿಲ್ಲ. ಸ್ವಲ್ಪ ಬೇಜಾರಾಯಿತು ಮಾವಿನಹಣ್ಣು ಸಿಗಲಿಲ್ವಲ್ಲ ಅಂತ. ತುಂಬ ಕಡೆ ಟ್ರೈ ಮಾಡಿದೆ. ನಮ್ಮ ಮನೆಯವ್ರಿಗೂ ಹೇಳಿದೆ, ನೀವು ಆಚೆ ಹೋದಾಗ ಎಲ್ಲಿ ಕಣ್ಣು ಕಂಡ್ರೋ ತಂದ್ಕೊಡಿ ಅಂತ. ಬಟ್ ನನಗೆ ಸಿಗಲೇ ಇಲ್ಲ. ಇರಲಿ ಪರವಾಗಿಲ್ಲ ಅಂತ ಹೇಳಿ ಇರೋದು ಮನೇಲಿ ಏನಿತ್ತು ಕೋಸಂಬರಿ ಎಲ್ಲ ಮಾಡಿ ರಾಯರಿಗೆ ನೈವೇದ್ಯಕ್ಕೆ ಇಟ್ಕೊಂಡಿದ್ದೆ. ಹಾಗೆ ಎಲ್ಲ ರಾಯರಿಗೆ ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆಗೆ ಅಂತ ಕುತ್ಕೊಳ್ಳೋದಕ್ಕೂ ಮುಂಚೆ ನನಗಿವತ್ತು ತುಂಬಾ ಅಂದರೆ ತುಂಬ ಈ ಥರ ಕೂಡ ರಾಯರು ಆಶೀರ್ವಾದ ಮಾಡ್ತಾರಾ ಅಂತ ಅನಿಸುತ್ತೆ. ಹಾಗೆ ದೀಪದಿಂದ ನನಗೆ ಮೊದಲನೇದಾಗಿ ಆಶೀರ್ವಾದ ಸಿಕ್ತು. ದೀಪ ಇನ್ನೂ ಕೂಡ ಹಚ್ಚಿರಲಿಲ್ಲ. ಅದಾದಮೇಲೆ ರಾಯರು ಕೂಡ ಆಶೀರ್ವಾದ ಮಾಡಿದ್ರು. ಅವೆರಡು ಕ್ಲಿಪ್ಪಿಂಗ್ಸ್ನ ಇವಾಗ ಹಾಕ್ತೀನಿ. ನನಗಂತೂ ರಾಯರು ಈ ದೀಪದಿಂದ ನೀಡಿದಂಥ ಆಶೀರ್ವಾದ ತುಂಬ ವಿಶೇಷ ಅನ್ನಿಸ್ತು. ಯಾಕಂದರೆ ಅಲಂಕಾರ ಮಾಡಿ ತುಂಬ ಹೊತ್ತಾಗಿತ್ತು, ನಾನು ಇನ್ನೂ ಕೂಡ ದೀಪ ಹಚ್ಚಿರಲಿಲ್ಲ. ಎಲ್ಲ ಒಂದೊಂದಾಗಿ ಒಂದೊಂದಾಗಿ ತಂದಿಟ್ಕೊಳ್ತಿದ್ದೆ. ರಾಯರ ನೈವೇದ್ಯಕ್ಕೆ ಬೇಕಾಗಿರೋಂಥದ್ದು ಹಾಗೆ ಪ್ರಸಾದಗಳೆಲ್ಲ ತಂದಿಟ್ಬಿಟ್ಟು ಎಲ್ಲ ಕಂಪ್ಲೀಟಾಗಿ ಆಗಿತ್ತು. ಇನ್ನೇನು ಕೂತ್ಕೊಂಡು ನಾನು ಪೂಜೆ ಮಾಡಬೇಕಿತ್ತು. ಆ ಸಮಯದಲ್ಲಿ ನನಗೆ ಈ ಆಶೀರ್ವಾದ ಸಿಕ್ಕಿದ್ದು ದೀಪದಿಂದ. ಇವತ್ತು ರಾಯರಿಗೆ ನನ್ನ ಮೇಲೆ ವಿಶೇಷವಾಗಿ ಪ್ರೀತಿ ಬಂದಿತ್ತು ಅಂತ ಕಾಣಿಸುತ್ತೆ. ಯಾಕಂದರೆ ಒಂದು ಬಾರಿ ಅಲ್ಲ ನನಗೆ ಆಶೀರ್ವಾದ ಮಾಡಿದ್ದು, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ನನಗೆ ಆಶೀರ್ವಾದ ಸಿಗುತ್ತೆ ಅಂತ. ಅಷ್ಟು ಬಾರಿ ಬಾರಿ ನನಗೆ ರಾಯರು ಮನ್ಸಾರೆ ಆಶೀರ್ವಾದ ಮಾಡಿದ್ದಾರೆ ಇವತ್ತು ಅಂತ ಕಾಣಿಸುತ್ತೆ. ಅಷ್ಟು ನನಗೆ ಆಶೀರ್ವಾದ ಸಿಕ್ತು.
ದೀಪದಿಂದ ಆದಮೇಲೆ ನನಗೆ ಸಿಕ್ಕಂತಹ ಎರಡನೇ ಆಶೀರ್ವಾದ ಇದು ರಾಯರಿಂದ. ನೋಡ್ತಾ ನೋಡ್ತಾ ಸೇವಂತಿಗೆ ಹೂವು ಹಿಂದೆ ಹೊಟ್ಟೋಯ್ತು. ಅದಾದಮೇಲೆ ನಾನು ಇನ್ನೇನು ಎತ್ಕೊಳ್ಳೋಣ ಅಂದ್ಕೊಳ್ತಿದ್ದೆ, ಮಲ್ಲಿಗೆ ಹೂವು ಕೂಡ ಜಾರ್ಕೊಂಡು ಜಾರ್ಕೊಂಡು ಹೆಂಗೆ ಗೊತ್ತಾ, ತುಂಬ ಸ್ಲೋ ಆಗಿ ಜಾರ್ಕೊಂಡು ಹಿಂದೆ ಹೋಯಿತು. ಜಾಜಿ ಹೂವು, ಸಾರಿ ಮಲ್ಲಿಗೆ ಹೂವಲ್ಲ ಅದು, ಜಾಜಿ ಹೂವು. ಆಮೇಲೆ ನಾನು ಪೂಜೆಗೆ ತಂದಿರೋ ಹೂವನ್ನೆಲ್ಲ ಅಲಂಕಾರಕ್ಕೆ ಆಲ್ರೆಡಿ ಹಾಕ್ಬಿಟ್ಟಿದ್ದೆ. ಇನ್ನು ಎಕ್ಸ್ಟ್ರಾ ಹೂ ಇರಲಿಲ್ಲ ನನ್ನ ಹತ್ರ. ರಾಯರು ಬೇರೆ ಈ ಜಾಜಿ ಹೂನು ನನಗೆ ಕೊಟ್ಬಿಟ್ರು. ಏನು ಮಾಡೋದು, ಮತ್ತೆ ರಾಯರು ಚೆನ್ನಾಗಿ ಕಾಣಬೇಕು, ಮತ್ತೆ ಈ ಟೈಮಲ್ಲಿ ಹೋಗಿ ನನಗೆ ಎಲ್ಲೂ ತರೋದಕ್ಕೂ ಕೂಡ ಆಗಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿ ನಾನು ಸೇವಂತಿಗೆ ತುಳಸಿ ಎರಡನ್ನೂ ಎತ್ತಿಟ್ಕೊಂಡೆ. ಹಾಗೆ ಜಾಜಿ ಹೂವಲ್ಲಿ ಸ್ವಲ್ಪ ತುದಿನ ಕಟ್ ಮಾಡಿ ಅದು ಅವ್ರ ಆಶೀರ್ವಾದ ಅಂತ ಸ್ವೀಕಾರ ಮಾಡಿ, ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲಪ್ಪ, ನೀನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಹೂನ ಮತ್ತೆ ಹಾಕ್ತಿದ್ದೀನಿ ಅಂತ ಹೇಳ್ಬಿಟ್ಟು, ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳಿ ರಾಯರಿಗೆ ಅದೇ ಹೂನ ನಾನು ಮತ್ತೆ ಹಾಕಿ ಮೇಲೆ ಒಂದು ಯೆಲ್ಲೋ ಕಲರ್ ಗುಲಾಬಿ ಹೂ ಇಟ್ಟೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿ ಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ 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 ಗೋವಿಂದ. ರಾಯರ ಹತ್ರ ಕೂತು ಈ ಥರ ಶ್ಲೋಕಗಳನ್ನ ಹೇಳಿಕೊಂಡು ಅದಾದಮೇಲೆ ರಾಯರಿಗೆ ಅಭಿಷೇಕ ಮಾಡೋಣ ಅಂತ ಹೇಳಿ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ. ರಾಯರೇ, ನನ್ನಿಂದ ಏನಾದರೂ ತಪ್ಪಾದರೆ ಕ್ಷಮಿಸಿ, ನಾನು ಮಾಡೋಂತಹ ಅಭಿಷೇಕನ ಸ್ವೀಕಾರ ಮಾಡಿ ನನ್ನ ಕುಟುಂಬನ ಕಾಪಾಡಿ ಅಂತ ಹೇಳಿ ರಾಯರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅಭಿಷೇಕ ಮಾಡೋದಕ್ಕೆ ಶುರು ಮಾಡಿದೆ. ಅಭಿಷೇಕ ಮಾಡೋದಕ್ಕೆ ಶುರು ಮಾಡುವಾಗ ಕೂಡ ರಾಯರಿಗೆ ಆರತಿ ಮಾಡೋ ಟೈಮಲ್ಲಿ, ಅಭಿಷೇಕದ ಮೂರ್ತಿಗೆ ಆರತಿ ಮಾಡೋ ಟೈಮಲ್ಲಿ ರಾಯರು 2 ಬಾರಿ ನನಗೆ ಆಶೀರ್ವಾದ ಮಾಡ್ತಾರೆ. ಒಂದು ಚಿಕ್ಕ ರಾಯರು, ಇನ್ನೊಂದು ದೊಡ್ಡ ರಾಯರ ಫೋಟೋದಿಂದ. ಎಷ್ಟು ಅದ್ಭುತ ಅನ್ನಿಸ್ತಿತ್ತು ಅಂದರೆ ಆ ಕ್ಷಣ, ಏನಪ್ಪ ನನಗಿಷ್ಟ ಆಶೀರ್ವಾದ ಸಿಗುತ್ತೆ, ಇಷ್ಟೊಂದು ಇಷ್ಟನ ನಾನಂದರೆ ರಾಯರೇ ಅನ್ನಿಸ್ತಿತ್ತು ಮನಸ್ಸು. ಆ ಕ್ಲಿಪ್ಪಿಂಗ್ ಕೂಡ ನಾನಿವಾಗ ಹಾಕ್ತೀನಿ. ಒಂದೊಂದು ಸಲ ರಾಯರು ಹೇಗೆ ಅಂದರೆ, ನಾವು ತುಂಬ ಸಲ ರಾಯರು ಯಾಕೆ ಇನ್ನೂ ಆಶೀರ್ವಾದ ಮಾಡಿಲ್ಲ, ರಾಯರು ಯಾಕೆ ಇನ್ನೂ ಆಶೀರ್ವಾದ ಮಾಡಿಲ್ಲ ಅಂತ ನೋಡ್ತಿರುವಾಗ ಸ್ವಲ್ಪ ನಿಧಾನವಾಗಿ ಆಶೀರ್ವಾದ ಮಾಡ್ತಾರೆ. ನಾವೇನು ಅಂದ್ಕೊಳ್ದೆ ಭಕ್ತಿಯಿಂದ ನಮ್ಮ ಕೆಲಸ ನಾವು ಮಾಡ್ತಾ ರಾಯರ ಸೇವೆನ ಮಾಡ್ತಾ ಕೂತಿದ್ದಾಗ ಅವ್ರ ಮುಂದೆ ನಾವು ಅಂದ್ಕೊಳ್ಳೋದೇ ಇಲ್ಲ ಎಷ್ಟು ಬಾರಿ ಬಾರಿ ಆಶೀರ್ವಾದ ಮಾಡಿದ್ರು ಅಂತ ಅಂದರೆ. ಇವತ್ತಂತೂ ನನಗಷ್ಟೂ ಖುಷಿ ಆಯಿತು. ಇದು ಸೇರಿ 4ನೇ ಆಶೀರ್ವಾದ ಆಯಿತು ನನಗೆ. ಮತ್ತೆ ಆಶೀರ್ವಾದ ಮಾಡ್ತಾರೆ, ಅದನ್ನು ಕೂಡ ಹಾಕ್ತೀನಿ ಕ್ಲಿಪ್ಪಿಂಗ್ಸಲ್ಲಿ ನೋಡಿ. ನಾನು ಅಭಿಷೇಕಕ್ಕೆ ಯಾವುದೇ ಹಣ್ಣುಗಳನ್ನ ತಗೊಂಡಿರಲಿಲ್ಲ. ಡ್ರೈ ಫ್ರೂಟ್ಸು, ತುಪ್ಪ, ಹಾಲು, ಮೊಸರು, ಕಲ್ಸಕ್ಕರೆ, ಅದರಲ್ಲೂ ಬಿಳಿ ಕಲ್ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅಭಿಷೇಕ ಅಂತೂ ಆಯಿತು. ಆದಮೇಲೆ ರಾಯರು ಕೂಡ ಆಶೀರ್ವಾದ ಮಾಡಿದ್ರು. ಅಭಿಷೇಕದ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಗೆ ಹಾಕ್ತಾ ಇದ್ದೀನಿ, ನೋಡ್ಬೋದು. ಎಲ್ಲರೂ ಕೂತಿದ್ದ ಕಡೆನೇ ರಾಯರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ತುಪ್ಪ ಸ್ವಲ್ಪ ಗಟ್ಟಿ ಆಗಿತ್ತು, ಹಾಕೋದಕ್ಕೆ ಕಷ್ಟ ಆಗ್ತಿತ್ತು. ಒಂದೊಂದು ಸಲ ಒಂದೊಂದು ಥರ ಬರುತ್ತೆ ಬಾಟಲ್ಲು ನಂದಿನಿ ತುಪ್ಪ. ಈ ಸಲ ಸ್ವಲ್ಪ ಗಟ್ಟಿ ಇತ್ತು, ಬಿಸಿ ಮಾಡಿ ಹಾಕಬಾರ್ದಲ್ವಾ ನೈವೇದ್ಯ ಇದು ಅಭಿಷೇಕಕ್ಕೆ ಅಂತ ಹೇಳಿ ಹಾಗೆ ಹಾಕಿದೆ. ಅಭಿಷೇಕ ಚೆನ್ನಾಗಾಯಿತು. ರಾಯರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ನಿಮಗೂ ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ.
ಏನೋ ಒಂಥರ ರಾಯರನ್ನ ಪೂಜಿಸೋದ್ರಿಂದ ನನ್ನ ಜನ್ಮ ಪಾವನ ಆಗ್ತಿದೆ ಅಂತ ಅನ್ನೋ ಭಾವನೆ. ನಿಜವಾಗ್ಲೂ ಈ ಮಹಾನ್ ಭಾವನನ್ನ ಪೂಜಿಸೋ ಅಂತಹ ಒಂದು ಅದೃಷ್ಟ ಭಗವಂತ ನನಗೆ ಕೊಟ್ಟಿದ್ದಾನಲ್ಲ, ಅಷ್ಟು ನನಗೆ ಸಂತೋಷ. ಇಷ್ಟೊಂದು ಪುಣ್ಯ ಮಾಡಿದ್ದೀನ ನಾನು ಅಂತ ಅನ್ಸುತ್ತೆ ರಾಯರನ್ನ ಪೂಜಿಸ್ತೀವಲ್ಲ. ನಿಜವಾಗ್ಲೂ ಪ್ರತಿಯೊಬ್ಬರು ರಾಯರ ಭಕ್ತರು ಪುಣ್ಯವಂತರೆ ಅಂತಲೇ ಹೇಳ್ಬೋದು. ರಾಯರ ಮುಂದೆ ಕೂತು ಹೇಳಿದಂತಹ ಗುರುಸ್ತೋತ್ರ ಹಾಗೆ ಭಗವದ್ಗೀತೆ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀನಿ. ತುಂಬ ಸಲ ಅಂದ್ಕೊಳ್ತಿದ್ದೆ ನಾನು ರಾಯರಿಗೆ ನೈವೇದ್ಯ ಮಾಡಿರೋಂತಹ ಕ್ಲಿಪ್ಪಿಂಗ್ನ ಹಾಕಬೇಕು ಅಂತ. ಪ್ರತಿ ಸಲ ಕ್ಲಿಪ್ಪಿಂಗ್ ಮಾಡ್ಕೊಳ್ತಿದ್ದೆ, ಬಟ್ ಏನೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹಾಕ್ತಿರ್ಲಿಲ್ಲ. ಈ ಸಲ ರಾಯರಿಗೆ ನೈವೇದ್ಯ ಮಾಡಿರೋಂತಹ ಕ್ಲಿಪ್ಪಿಂಗ್ನ ಹಾಕ್ಕೊಂಡೆ. ನನಗೆ ಮಾವಿನ ಹಣ್ಣು ಸಿಗಲಿಲ್ಲ ಅಂತ ಪೇಡ ತಂದಿದ್ದೆ. ಹಾಗೆ ನನಗೆ ಅದೇನೋ ಪ್ರೀತಿ ರಾಯರಂದರೆ, ರಾಯರೇನು ಬಂದು ತಿನ್ನಲ್ಲ, ನಾನು ಪ್ರತಿ ಸಲ ಒಂದು ಚಾಕ್ಲೇಟ್ ಇಟ್ಟು ನೈವೇದ್ಯ ಮಾಡ್ತೀನಿ. ಹಾಗೆ ಇವತ್ತು ಕೂಡ ಚಾಕ್ಲೇಟ್ ಇಟ್ಟು ನೈವೇದ್ಯ ಮಾಡಿದೆ ಎಲ್ಲ ದೇವ್ರಿಗೂ. ಅವಾಗ ಕೂಡ ಏನೋ ಒಂದು ಅನುಭವ ಆಯಿತು, ಬಟ್ ನನಗೆ ಇವಾಗ ನೆನಪಾಗ್ತಿಲ್ಲ. ನೋಡ್ತೀನಿ, ನೆನಪು ಮಾಡ್ಕೊಂಡು ಏನು ಅನುಭವ ಆಯಿತು ಅಂತ ಹೇಳ್ತೀನಿ. ಇದಾದಮೇಲೆ ಹೀಗೆ ಯಾವಾಗಲೂ ಉದಾಹರಣೆಯಲ್ಲಿ 3 ಸಲ ಹೂಗೆ ನೀರು ಹಾಕ್ಕೊಂಡು ನಾವು ಏನು ರೆಡಿ ಮಾಡಿಟ್ಕೊಂಡಿರ್ತೀವಿ ನೈವೇದ್ಯ, ಅದಕ್ಕೆ ಹೀಗೆ ಪ್ರೋಕ್ಷಣೆ ಮಾಡಿ ಆಮೇಲೆ ನಮ್ಮ ಗ್ರಾಮ ದೇವತೆ, ಇಷ್ಟ ದೇವತೆ, ಕುಲ ದೇವತೆ ಎಲ್ಲರನ್ನೂ ನೆನ್ಪು ಮಾಡಿಕೊಂಡು ನಾವು ನೈವೇದ್ಯನ ಸಮರ್ಪಿಸ್ಕೊಳ್ಳಿ ಸಮರ್ಪಿಸ್ಕೊಳ್ಳಿ ಅಂತ ಹೇಳಿ ಭಕ್ತಿಯಿಂದ ನಾವು ಅರ್ಪಿಸ್ಬೇಕು. ಅರ್ಪಿಸಾದ್ಮೇಲೆ ಆ ಹೂನ ಮತ್ತೆ ನಾವು ನಮಗೆ ಇಷ್ಟ ದೇವರು ರಾಯರ ಹತ್ರ ಇಟ್ಟು ಮತ್ತೆ 3 ಉದ್ಧರಣೆ ನೀರು ತೋರಿಸಿ ಇಡಬೇಕು. ಅದಾದಮೇಲೆ ನಾನು ಇನ್ನೊಂದು ತಟ್ಟೆ ನೈವೇದ್ಯ ಕೂಡ ಮಾಡಿದೆ. ನಾನು ಹೇಳೋದನ್ನ ಯಾರು ನಂಬ್ತಾರೋ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ಇದು ನನ್ನ ಜೀವನದ ಸತ್ಯ. ಪೂಜೆ ಏನೂ ನನಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ರಾಯರು ತನ್ನ ಮಕ್ಕಳಿಗೆ ಏನೂ ತಿಳಿದಿಲ್ಲ ರಾಯರೇ ಅಂತ ಅವ್ರ ಮುಂದೆ ಕೂತ್ಕೊಂಡ್ರೆ ಸಾಕು, ಅವ್ರು ಏನು ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೋ ಭಕ್ತರ ಹತ್ರ ಅದನ್ನು ಅವರಾಗೆ ಮಾಡಿಸ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ. ಇವತ್ತು ನಾನು ನೈವೇದ್ಯ ಮಾಡೋದನ್ನು ಹೇಳ್ತಾ ಇದ್ದೀನಿ, ಪೂಜೆ ಬಗ್ಗೆನೇ ಗೊತ್ತಿರಲಿಲ್ಲ. ಪ್ರತಿಯೊಂದು ಹಂತ ಹಂತವಾಗಿ ರಾಯರು ನನಗೆ ತಿಳಿಸ್ಕೊಟ್ಟಿದ್ದು, ಇದಂತೂ ಸತ್ಯ. ಹೀಗೆ 2 ಪ್ರಸಾದಗಳನ್ನ ರಾಯರಿಗೆ ನೈವೇದ್ಯ ಮಾಡೆಲ್ಲ ಆದಮೇಲೆ ರಾಯರಿಗೆ ಆರತಿ ಕೂಡ ನಾನು ಮಾಡಿದೆ. ಆರತಿ ಎಲ್ಲ ಮಾಡಿ ಆದಮೇಲೆ ಪ್ರದಕ್ಷಿಣೆ ಮಾಡಿ ಕೂತ್ಕೊಂಡೆ. ಆವಾಗ ರಾಯರು ಒಂದು ಈ ಯೆಲ್ಲೋ ಕಲರ್ ಏನು ಕಾಣಿಸ್ತಿದೆ ಗುಲಾಬಿ ಹೂವು, ಅದನ್ನು ಕೂಡ ಏನು ಕೊಟ್ಟರು ಅಂದರೆ ಅದು ಹೋಗಿ ಭಗವದ್ಗೀತೆ ಬುಕ್ಸ್ ಮೇಲೆ, ಅದು ಶ್ರೀಕೃಷ್ಣ ಪರಮಾತ್ಮ ಅವರ ಕಿರೀಟದ ಮೇಲೆ ಬಂದು ಕೂರುತ್ತೆ. ಆ ಕ್ಲಿಪ್ಪಿಂಗ್ ಕೂಡ ನಾನು ಹಾಕ್ತೀನಿ. ತುಂಬ ಜನ ನೈವೇದ್ಯದ ತಟ್ಟೆನ ಹಿಂಗೆ ಹಿಂಗೆ ಅಂದ್ಬಿಡ್ತಾರೆ, ಹಾಗೆ ಮಾಡಬಾರ್ದು. ಫಸ್ಟು ನಾವು ಹೂವು ಇಟ್ಕೊಂಡು ಪ್ರೋಕ್ಷಣೆ ಮಾಡ್ಕೋಬೇಕು. ಮಡಿ ಮೈಲ್ಗೆ ಏನಿದ್ರೂ ಈ ಉದ್ಧರಣೆ ನೀರಿಂದ ಅದು ಪವಿತ್ರವಾಗಲಿ ಅನ್ನೋ ಕಾರಣಕ್ಕೆ ಮಾಡಿಕೊಂಡು ಆಮೇಲೆ ನೈವೇದ್ಯ ಮಾಡಿ ಮತ್ತೆ ನಾವು 3 ಉದ್ಧರಣೆ ನೀರನ್ನು ತಟ್ಟೆಗೆ ಬಿಡಬೇಕು.
ನೋಡ್ಬೋದು, ಈ ಆಶೀರ್ವಾದ ಕೂಡ ನನಗೆ ತುಂಬ ತುಂಬಾ ವಿಶೇಷ ಅಂತ ಅನ್ನಿಸ್ತು, ವಿಶೇಷದಲ್ಲೇ ವಿಶೇಷ ಅನ್ನಿಸ್ತು. ರಾಯರಿಗೆ ಫಸ್ಟೇ ಸೇವಂತಿಗೆ ಮುಡಿಸಿದ್ದೆ, ಅದನ್ನು ಕೂಡ ನನಗೆ ಆಶೀರ್ವಾದವಾಗಿ ಕೊಟ್ಟರು. ಅದಾದಮೇಲೆ ಇನ್ನೊಂದು ತುಳಸಿ ಇಟ್ಟು ಅದ್ರ ಮೇಲೆ ಗುಲಾಬಿ ಹೂ ಇಟ್ಟಿದ್ದೆ, ಯೆಲ್ಲೋ ಕಲರ್ದು, ಅದನ್ನು ಕೂಡ ಆಶೀರ್ವಾದವಾಗಿ ಕೊಟ್ಟರು. ಅದು ಯಾವಾಗ ಪೂಜೆ ಎಲ್ಲ ಆದಮೇಲೆ ಕೊಟ್ಟರು, ಗುರುಸ್ತೋತ್ರ ಅಭಿಷೇಕ ಎಲ್ಲ ಆದಮೇಲೆ. ಅದು ನೋಡ್ಬೋದು, ಭಗವದ್ಗೀತೆ ಬುಕ್ ಮೇಲೆ, ಅದು ಶ್ರೀಕೃಷ್ಣನ ಕಿರೀಟದ ಮೇಲೆ.
ಪರಮಪುರುಷ ಹರಿ ಗೋವಿಂದ.
ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಫ್ರೀ ಮಾಡಿಕೊಂಡು ರಾಯರ ಹತ್ರ ಬಂದಾಗ ಮತ್ತೆ ರಾಯರು ತುಳಸಿ, ಗುಲಾಬಿ, ಮೃತಿಕ ಪ್ರಸಾದದಿಂದ ತುಂಬ ಅಂದರೆ ತುಂಬಾ ಆಶೀರ್ವಾದ ಮಾಡಿದರು. ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಮತ್ತೆ ರಾಯರಿಗೆ ಶ್ಲೋಕಗಳೆಲ್ಲ ಹೇಳ್ತಾ ಕೂತಿರ್ಬೇಕಾದಾಗ ನಾನು ಅಂದ್ಕೊಂಡಿರಲಿಲ್ಲ ತಾಯಿ ಚಾಮುಂಡೇಶ್ವರಿ ಅಮ್ಮ ಅವರು ಇವತ್ತು ಕೂಡ ನನಗೆ ಹೂ ಪ್ರಸಾದದ ಮೂಲಕ ಆಶೀರ್ವಾದ ಮಾಡ್ತಾರೆ ಅಂತ. ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ ಕೂಡ ನಾನು ಇವಾಗ ಇಲ್ಲಿ ಹಾಕ್ತೀನಿ. ನಾನು ಹೂಗಳೆಲ್ಲ ಎತ್ತಿಟ್ಕೊಂಡು ಪ್ರಸಾದಗಳನ್ನ ವಾಪಸ್ ಎತ್ಕೊಳ್ತಿದ್ದೆ. ಬೆಳಗ್ಗೆ ಇಟ್ಟಿರ್ತೀನಲ್ವ, ಬೆಳಗಿನ ಜಾವ 5 ಗಂಟೆಲೆಲ್ಲ ಇಟ್ಟಿರ್ತೀನಲ್ಲ, ಮಧ್ಯಾಹ್ನದ ಹೊತ್ತು ಎತ್ಕೊಂಡು ಮತ್ತೆ ಏನಾದರೂ ತಟ್ಟೆಲಿ ಬೇರೆ ಇಟ್ಟು ನೈವೇದ್ಯ ಮಾಡ್ತೀನಿ ರಾಯರಿಗೆ. ಅದು ನನ್ನ ಅಭ್ಯಾಸ. ಹಾಗೆ ಇಟ್ಟು ರಾಯರಿಗೆ ಗುರುಸ್ತೋತ್ರ ಹೇಳ್ತಾ ಇರಬೇಕಾದ್ರೆ ತುಂಬ ಟೈಮ್ ಆಗೋಗಿತ್ತು. ತಾಳು ಹೇಳ್ತಾ ಹೇಳ್ತಾ ಗುರುಸ್ತೋತ್ರನ ನಾನು ಇದನ್ನೆಲ್ಲ ಮಾಡೋಣ ಅಂತ ಹೇಳಿ ಮಾಡ್ತಿರ್ಬೇಕಾದ್ರೆ ಅಮ್ಮನವ್ರು ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಅಂದ್ಕೊಂಡೇ ಇರಲಿಲ್ಲ ಇವತ್ತು ತಾಯಿ ಚಾಮುಂಡೇಶ್ವರಿ ಅಮ್ಮನಿಂದ ನನಗೆ ಮತ್ತೆ ಆಶೀರ್ವಾದ ಸಿಗುತ್ತೆ ಅಂತ ಬಲಭಾಗದಿಂದ ಆಶೀರ್ವಾದ ಮಾಡಿದ್ರು. ಮತ್ತೆ ಸಂಜೆ ನಾನು ದೇವ್ರ ಮನೆಗೆ ಬಂದಾಗ ನಮ್ಮ ಮನೇಲಿ ವಿಶೇಷವಾಗಿ ಇವತ್ತು ನಮ್ಮ ಮನೆಯವರು ಎಲ್ಲಿಂದ ತಂದಿದ್ರು ಅಂತ ನನಗೂ ಗೊತ್ತಿಲ್ಲ, ದಾಸವಾಳದ ಹೂ ತಂದಿದ್ರು. ಮಡ್ಸೋಣ ಅಂತ ಹೇಳಿ ಅಮ್ಮನವ್ರಿಗೆ ಮತ್ತು ರಾಯರಿಗೆ ಮಡಿಸ್ದೆ. ಅಮ್ಮನವ್ರಿಗೆ ಮಡಿಸಿ ಪೂಜೆ ಎಲ್ಲ ಆದಮೇಲೆ ನಾನು ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಎಲ್ಲ ಹೇಳಿ ಕ್ಲಿಪ್ಪಿಂಗ್ಸ್ಗಳೆಲ್ಲ ಜೋಡಿಸ್ತಿರುವಾಗ ದಾಸವಾಳದ ಹೂವು ಅಲುಗಾಡ್ತು, ಕ್ರಾಸ್ ಕೂಡ ಆಯಿತು. ಅದು ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಯಾಕಂದರೆ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋದಕ್ಕೆ ಅಂತ ವಿಡಿಯೋ ಮಾಡ್ತಿದ್ದೆ. ಆ ಟೈಮಲ್ಲಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೆ. ಒಟ್ಟಾರೆ ಆಗಿ ಹೇಳಬೇಕು ಅಂದರೆ ಇವತ್ತು ನಾನು ರಾಯರನ್ನ ಪೂಜಿಸಿದಂತಹ ರೀತಿ, ನನಗಾದಂತಹ ಅವರ ಆಶೀರ್ವಾದದ ಅನುಭವಗಳು ತುಂಬ ಅಂದರೆ ತುಂಬಾ ನನಗೆ ತೃಪ್ತಿ ತಂದುಕೊಡ್ತು. ಭಗವಂತನ ಮೆಚ್ಚಿಸೋ ಪ್ರಯತ್ನದಲ್ಲಿ ನಾನಿವತ್ತು ಯಶಸ್ವಿ ಆದೆ ಅಂತ ಭಾವಿಸ್ತಾ, ಇವತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ಹೇಳೋದು ಒಂದೇ, ರಾಯರು ಇದ್ದಾರೆ, ನಿಮ್ಗೆ ಯಾವುದೇ ಕಷ್ಟ ಆಗಿರಲಿ ರಾಯರನ್ನ ನಂಬಿ, ಖಂಡಿತ ನಿಮಗೆ ದಾರಿ ತೋರಿಸ್ತಾರೆ. ನಿಧಾನ ಆಗ್ಬೋದು, ಆದರೆ ಖಂಡಿತ ದಾರಿ ಅಂತೂ ತೋರಿಸೇ ತೋರಿಸ್ತಾರೆ. ಹಾಗೆ ನನಗೇನು ಗೊತ್ತಾ, ರಾಯರು ಅಂದ ತಕ್ಷಣವೇ ನನ್ನಲ್ಲಿ ಏನೋ ಒಂದು ಸಂತೋಷ ಬರುತ್ತೆ. ನಿಜವಾಗ್ಲೂ ನನ್ನ ಪ್ರಾಣ, ನನ್ನ ಸರ್ವಸ್ವವು ರಾಯರೇ ಆಗಿದ್ದಾರೆ. ರಾಯರಿದ್ರೆ ಸಾಕು, ನನಗೆ ಏನೂ ಬೇಡ. ರಾಯರು ಅನ್ನೋ ಪದದಲ್ಲೇ ನನಗೆ ಅಷ್ಟು ಸಂತೋಷ ಸಿಗುತ್ತೆ. ಇದೇ ರೀತಿಯ ಅನುಭವ ಪ್ರತಿಯೊಬ್ಬರಿಗೂ ಆಗಲಿ, ಎಲ್ಲರ ಕಷ್ಟಗಳು ದೂರ ಆಗಲಿ, ಎಲ್ಲರ ಇಷ್ಟಾರ್ಥಗಳನ್ನು ಭಗವಂತ ಕೊಟ್ಟು ಎಲ್ಲರ ಬದುಕಲು ಬೆಳಕಾಗಿ ರಾಯರು ಬಂದು ಕೈ ಹಿಡಿದು ಕಾಪಾಡಿ ಅವ್ರ ಜೀವನನ ಉದ್ಧಾರ ಮಾಡಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.